Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಕರ್ಬೂಜದ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದು ಒಂದೇ ಥರ ಕರ್ಬೂಜದ ಜ್ಯೂಸ್ ಕುಡಿದು ಬೇಜಾರಾಗಿರುತ್ತೆ. ನಾನು ಈಗ ಇವತ್ತು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಬನ್ನಿ, ಅದನ್ನು ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಅರ್ಧ ಲೀಟ್ರು ಹಾಲನ್ನ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಅದು ಹಾಲು ಬಿಸಿಯಾಗಿ ಕಾಯಲಿ. ಅಷ್ಟರಲ್ಲಿ ನಾವು ಇಲ್ಲಿ ಒಂದು ಸ್ಪೂನು ಚಿಯಾ ಸೀಡ್ಸ್ನ ನೆನೆಸಿಡೋಣ. ನಾನು ಇಲ್ಲಿ ನೋಡಿ ಒಂದು ಸ್ಪೂನು ಚಿಯಾ ಸೀಡ್ಸ್ ತಗೊಂಡಿದ್ದೀನಿ, ನೆನೆಸಿಡ್ತಾ ಇದ್ದೀನಿ. ಅದು ಒಂದು ಹದಿನೈದು ನಿಮಿಷದಲ್ಲಿ ನೆನ್ಕೊಳ್ಳುತ್ತೆ. ಈಗ ಹಾಲು ಕುದಿಯೋವಷ್ಟರಲ್ಲಿ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಗೆ ಡೈರೆಕ್ಟಾಗಿ ಹಾಕ್ಕೋಬಾರ್ದು, ಡೈರೆಕ್ಟಾಗಿ ಹಾಕೊಂಡ್ರೆ ಗಂಟಾಗುತ್ತೆ. ಇದು ನೋಡಿ, ನೀಟಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಅಷ್ಟರಲ್ಲಿ ಇಲ್ಲಿ ಹಾಲು ಕೂಡ ನೋಡಿ ಕುದ್ದು ಕುದೀತಾ ಇದೆ, ರೆಡಿ ಆಯಿತು. ಹಾಲು ಕೂಡ ಕಾಯ್ದೆ ಕಾದಿದೆ. ಈಗ ಅದಕ್ಕೆ ಇಲ್ಲಿ ಕಲ್ಸ್ಕೊಂಡು ಇಟ್ಕೊಂಡಿದ್ದ, ಮಿಕ್ಸ್ ಮಾಡಿ ಇಟ್ಟಿದ್ದಂಥ ಕಸ್ಟರ್ಡ್ ಪೌಡ್ರನ್ನ ಹಾಕೊಳ್ಳೋಣ ಅದರೊಳಗಡೆಗೆ. ಇಲ್ಲಿ ನಾವು ಇದನ್ನು ಹಾಕೋದಕ್ಕೆ ಮುಂಚೆ ಸ್ಟೌರಿನ ಕಡಿಮೆ ಮಾಡ್ಕೊಂಡು ಹಾಕಬೇಕು, ಇಲ್ಲಾಂದರೆ ಗಂಟಾಗುತ್ತೆ. ನೋಡಿ, ಸೊ ಸ್ವಲ್ಪ ಹಾಕ್ಕೊಂಡು ಹಾಗೆ ಕೈ ಆಡಿಸ್ತಾ ಇರಬೇಕು. ನೋಡಿ, ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಕುದಿಸೋಣ ಕಸ್ಟರ್ಡ್ ಪೌಡ್ರನ್ನ ಹಾಕಿ. ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಈಗ ನಾವು ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಶುಗರ್ ಹಾಕೊಳ್ಳೋಣ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಶುಗರ್ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಸ್ವೀಟ್ ಕಡಿಮೆಯಾಗಿ ಹಾಕೋತಾ ಇದ್ದೀನಿ. ನೋಡಿ, ನಿಮಗೆ ಎಷ್ಟು ಬೇಕೋ ಸ್ವೀಟು ನೋಡಿ ಅಷ್ಟು ಹಾಕೊಳ್ಳಿ. ನೋಡಿ, ಇದು ಸ್ವಲ್ಪ ಶುಗರ್ ಕರಗಲಿ, ಅಷ್ಟೊತ್ತಕ್ಕ ಸ್ವಲ್ಪ ಕುದಿಸೋಣ ಒಂದೆರಡು ನಿಮಿಷ. ನೋಡಿ, ಕುದ್ದಿದ್ದಾಯಿತು, ಸಾಕು. ಇದು ತಣ್ಣಗಾಗಲಿ, ಒಂದು ಸೈಡ್ ಗಿಡನ. ಮತ್ತು ಇನ್ನೊಂದು ಪಾತ್ರೆ ತಗೊಂಡು ನಾನು ನೋಡಿ ಇಲ್ಲಿ ಸಣ್ಣದು ಸಬ್ಬಕ್ಕಿ ಬರುತ್ತಲ್ಲ, ಅದು ಸಣ್ಣದು ಸಬ್ಬಕ್ಕಿ ತೊಗೊಂಡಿದ್ದೀನಿ ಸ್ವಲ್ಪ. ನೋಡಿ, ಅದನ್ನು ಕುದಿಯೋಕೆ ಇಟ್ಕೋತಾ ಇದ್ದೀನಿ. ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು, ಒಂದು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಕಿಟ್ಟು ಕುದಿಸೋಣ ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ ಸಾಕು, ಅದು ಬೆಂದೋಗುತ್ತೆ. ಕಡಿಮೆ ಉರಿನಲ್ಲೇ ಇಟ್ಕೊಂಡು ಒಂದು ಐದು ನಿಮಿಷ ಬೇಯಿಸಿದರೆ ಸಾಕು. ನೋಡಿ, ಅದು ದಪ್ಪಗೆ ಎಲ್ಲ ಅಳ್ಕೊತಾ ಇದೆ. ನೋಡಿ, ಇದು ಕೂಡ ಈಗ ರೆಡಿ ಆಯಿತು. ಇದು ಕೂಡ ಅಷ್ಟೊತ್ತಿಗೆ ತಣ್ಣಗಾಗಲಿ, ಬಿಸಿ ಬಿಸಿ ಎಲ್ಲ ಆರಲಿ, ಒಂದು ಸೈಡ್ಗೆ ಇಟ್ಬಿಟ್ಟು ನಾನೀಗ ಇಲ್ಲಿ ಕರ್ಬೂಜದ ಹಣ್ಣನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಹಣ್ಣಲ್ಲಿ ಅರ್ಧ ತೊಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡ್ಕೊಳ್ಳಿ. ನಾವು ಒಂದೇ ಥರ ಪಾನಕ ಎಲ್ಲ ಮಾಡ್ಕೊಂಡು ಕರ್ಬೂಜದ ಜ್ಯೂಸು ಎಲ್ಲ ಕುಡಿಯೋದಕ್ಕಿಂತ ಇದು ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಬ್ಬಕ್ಕಿ ದೇಹಕ್ಕೆ ತಂಪು. ಈಗ ಬಿಸಿಲು ಟೈಮ್ ಆಗಿರೋದ್ರಿಂದ ನಾವು ತಣ್ಣಗೆ ಕುಡಿಯೋದಕ್ಕಿಂತ ದೇಹಕ್ಕೆ ಏನು ತಂಪು ಅನಿಸುತ್ತೋ ಆ ಥರ ಆಹಾರ ಆಗಲಿ ಜ್ಯೂಸ್ ಆಗಲಿ ತಗೊಳ್ಳೋದು ಒಳ್ಳೆಯದು. ಆದಷ್ಟು ಬೇಸಿಗೆ ಟೈಮಲ್ಲಿ ಸ್ವಲ್ಪ ನೀರಿನ ಐಟಮ್ ಜಾಸ್ತಿ ತೊಗೊಂಡ್ರೆ ಒಳ್ಳೆಯದು. ದೇಹಕ್ಕೆ ನೀರು ಸೇರಬೇಕು. ಮತ್ತು ನೋಡಿ, ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಎಲ್ಲ ಕಟ್ ಮಾಡಿ ಹಾಕೊಂಡು ನುಣ್ಣಗೆ ಪೇಸ್ಟ್ ರೀತಿ ರುಬ್ಕೊಂಡಿದ್ದೀನಿ. ಅದನ್ನು ರುಬ್ಬಿದ್ದಾಯಿತು. ರುಬ್ಬಿಟ್ಟು ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಈಗ ಇದು ನಾವು ಹಾಲು ಮತ್ತು ಸಬ್ಬಕ್ಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದೆಲ್ಲ ಈಗ ತಣ್ಣಗಾಗಿರುತ್ತೆ, ಎಲ್ಲ ಸೇರಿಸ್ಕೊಳ್ಳೋಣ ಅದಕ್ಕೆ. ನೋಡಿ, ಹಾಲನ್ನ ಎಲ್ಲ ತಣ್ಣಗಾಗಿದೆ, ಹಾಲನ್ನು ಕೂಡ ಸೇರಿಸಿದೆ. ಮತ್ತು ಸಬ್ಬಕ್ಕಿ ನೋಡಿ ಎಲ್ಲ ತಣ್ಣಗೆ, ಎಲ್ಲದನ್ನು ಸ್ವಲ್ಪ ಬಿಸಿ ಆರ ಆರಿಸ್ಬಿಟ್ಟು ಹಾಕಬೇಕು. ಮತ್ತು ನೆನೆಸಿಟ್ಟಿದ್ದ ಚಿಯಾ ಸೀಡ್ಸ್ನು ಕೂಡ ಎರಡು ಟೇಬಲ್ ಸ್ಪೂನಷ್ಟು ಅದನ್ನು ಕೂಡ ಹಾಕುತ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕರ್ಬೂಜದ ಹಣ್ಣ ಸಣ್ಣ ಸಣ್ಣಕ್ಕೆ ಪೀಸ್ ರೀತಿ ಕಟ್ ಮಾಡ್ಕೊಂಡಿದ್ದೆ, ಸಣ್ಣ ಪೀಸು. ಅದು ಸ್ವಲ್ಪ ಸ್ವಲ್ಪ ಬಾಯಿಗೆ ಮಧ್ಯದಲ್ಲಿ ಸಿಕ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಾದಾಮಿನ ಸಣ್ಣಕ್ಕೆ ಪೀಸು ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ಳೋಣ. ಎಲ್ಲ ಕುಡಿತಿದ್ದಾಗ ಮಧ್ಯದಲ್ಲಿ ಬಾಯಿಗೆ ಸಿಕ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡೋಣ. ಕುಡಿಯೋಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿ ಅಷ್ಟೇ ಚೆನ್ನಾಗಿರುತ್ತೆ. ದೇಹಕ್ಕೂ ಕೂಡ ಒಳ್ಳೆ ತಂಪಾದಂತಹ ಜ್ಯೂಸು ಇದು. ನಾನು ಇದನ್ನು ಫ್ರಿಜ್ಜಲ್ಲಿ ಎರಡು ಅವರು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಕೋಲ್ಡ್ ಆಗಲಿ ಅಂತ. ಬೇಕು ಅಂದರೆ ನೀವು ಐಸ್ ಕ್ಯೂಬು ಕೂಡ ಹಾಕೋಬೋದು. ನಾನು ಫ್ರಿಜ್ಜಲ್ಲೇ ಇಟ್ಟಿದ್ದೆ ನೋಡಿ. ಇಟ್ಟು ಎರಡು ಅವರ್ ಆದಮೇಲೆ ತೆಗೆದೆ ನೋಡಿ ಯಾವ ಥರ ಆಗಿದೆ. ಎಲ್ಲ ಒಂದು ಸತಿ ಮಿಕ್ಸ್ ಮಾಡೋಣ. ನೋಡಿ, ರೆಡಿ ಆಯಿತು ಸಬ್ಬಕ್ಕಿ ಮತ್ತು karbujahanninajuice. ನೀವು ಒಂದು ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ಕೂಡ ತಂಪು. ಈ ಬೇಸಿಗೆ ಟೈಮಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ಕುಡಿತಿದ್ರೆ ಒಳ್ಳೆಯದು. ನೋಡಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇನ್ನೊಂದು ರೆಸಿಪಿಲಿ ಸಿಗೋಣ. Thank you for watching.